ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೀಶೋದಿಂದ ಒಂದು ಸಾಫ್ಟ್ ಸಿಲ್ಕ್ ಆಗಿರುವಂಥ ಧರ್ಮವರಂ ಸಿಲ್ಕ್ ಸ್ಯಾರಿಯನ್ನು ತರಿಸಿದ್ದೇನೆ. ಸೊ ಇದು ಬಂದುಬಿಟ್ಟು 517 ರೂಪಾಯಿಯನ್ನು ಇದಕ್ಕೆ ನಾನು ಪೇ ಮಾಡಿದ್ದೇನೆ. ಕ್ವಾಲಿಟಿ ನಾವು ಕೊಟ್ಟಂಥ ಹಣಕ್ಕೆ ತುಂಬಾ ಚೆನ್ನಾಗಿದೆ. ಸೊ ನೀವು ನೋಡ್ಬೋದು, ಇದು ಪರ್ಪಲ್ ಕಲರಲ್ಲಿದೆ, ಹಾಗೆ ಸಿಲ್ವರ್ ಕಲರ್ ಬುಟ್ಟ ಕೊಟ್ಟಿದ್ದಾರೆ. ಹಾಗೆಯೇ ತುಂಬ ಒಂದು 4 ಇಂಚು ಅಷ್ಟಾಗುವಷ್ಟು ಬಾರ್ಡರನ್ನು ಅಗಲಕ್ಕೆ ಕೊಟ್ಟಿದ್ದಾರೆ. ಸೊ ಸೀರೆ ಲೆಂತ್ ಇರ್ಬೋದು, ಹಾಗೆಯೇ ಸೀರೆ ಕ್ವಾಲಿಟಿ ಇರ್ಬೋದು, 517 ರೂಪಾಯಿಗೆ ತುಂಬಾ ವರ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇವಾಗ ಹೇಗೂ ನೀವ್ಯಾರು ಹಬ್ಬಗಳೆಲ್ಲ ಬರ್ತಾ ಇದೆ ಅಲ್ವಾ, ಸೊ ನೀವು ಯಾರಾದರೂ ಇದನ್ನು ತಗೊಳ್ಳೋದಾದರೆ ನೀವು ಬೈ ಮಾಡ್ಬೋದು. ಏನು ರೇಟ್ ಏನು ಅಷ್ಟೇನು ಕಾಸ್ಟ್ಲಿ ಏನು ಇಲ್ಲದ ಕಾರಣ 517 ರೂಪಾಯಿಗೆ ಇದು ತುಂಬಾ ವರ್ತಿದೆ. ಸೊ ಇವಾಗ ನಾನು ಇದನ್ನು ಇವಾಗ ಪಲ್ಲು ಪಾರ್ಟು ಹಾಗೆಯೇ ಬ್ಲೌಸ್ ಪೀಸ್ ಎರಡನ್ನೂ ಸಹ ತೋರಿಸ್ತಾ ಇದ್ದೇನೆ. ಪಲ್ಲು ಪಾರ್ಟ್ ಬಂದುಬಿಟ್ಟು ಇದು ಸಿಲ್ವರ್ ಕಲರಲ್ಲಿ ಕೊಟ್ಟಿದ್ದಾರೆ, ಹಾಗೆ ಒಂಥರ ಮಾವಿನಕಾಯಿ ಆಕಾರದಲ್ಲಿ ಬಂದಿದೆ. ಹಾಗೆಯೇ ಇದರ ಬ್ಲೌಸ್ ಪೀಸ್ ಕೂಡ ಸ್ವಲ್ಪ ಡಿಸೈನಲ್ಲೇ ಕೊಟ್ಟಿದ್ದಾರೆ. ಬ್ಲೌಸ್ ಪೀಸು ಹಾಗೆಯೇ ಪಲ್ಲು ಪಾರ್ಟ್ ಎರಡು ಕೂಡ ಸಿಲ್ವರ್ ಕಲರಲ್ಲೇ ಇದೆ. ಇದು ಬಂದುಬಿಟ್ಟು ಬ್ಲೌಸ್ ಪೀಸು ತುಂಬಾ ಚೆನ್ನಾಗಿದೆ, ಹಾಗೆಯೇ ತುಂಬಾ ಸಾಫ್ಟಾಗಿ ಕೂಡ ಇದೆ. ಯಾವ ರೀತಿಯಾಗಿ ಕೂಡ ನಾವು ಇದನ್ನು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಸೊ ನಾನು ಇದನ್ನು ವೇರ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತೇನೆ. ಹಾಗೆಯೇ ಇದರ ಲಿಂಕ್ ಬೇಕಂದರೆ ನಾನು ಅದನ್ನು ಕೂಡ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಹಾಗೆಯೇ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಕೊಟ್ಟಿರ್ತೀನಿ. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಇದನ್ನು ತೊಗೋಬೋದು. ಸೊ ತುಂಬಾ ನನಗಂತೂ ಇದು ಕ್ವಾಲಿಟಿ ಇರ್ಬೋದು, ಕಲರ್ ಕಾಂಬಿನೇಷನ್ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ನಾನು ಇವಾಗ ಇದನ್ನು ಸ್ಟ್ರೈಟನ್ನು ಹಿಡಿದು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ನೋಡ್ಬೋದು, ನಾನು ಫೋಟೋದಲ್ಲಿ ಯಾವ ರೀತಿಯಾಗಿ ನೋಡಿದ್ದೇನೋ ಅದೇ ರೀತಿಯಾಗಿ ಬಂದಿದೆ. ಸೊ ನನಗೆ ತರಿಸ್ಬೇಕಾದ್ರೆ ಸ್ವಲ್ಪ ಹೆದರಿಕೆ ಇತ್ತು, ಸ್ವಲ್ಪ ಏನೋ ಸ್ವಲ್ಪ ಚೇಂಜಸ್ ಆಗ್ಬೋದೇನೋ ಕಲರು ಅಂತೇಳಿ ಎಲ್ಲ. ಆದರೆ ಯಾವುದೇ ರೀತಿಯಾದಂಥ ಚೇಂಜಸ್ ಆಗಲಿಲ್ಲ. ನಾನು ಲಾಸ್ಟಲ್ಲಿ ಇದರ ಫೋಟೋವನ್ನು ಕೂಡ ನಿಮಗೆ ಆ್ಯಡ್ ಮಾಡ್ತೇನೆ. ಸೊ ನೋಡ್ಬೋದು, ನಾನು ಫೋಟೋದಲ್ಲಿ ಯಾವ ರೀತಿ ಅದಕ್ಕೆ ಅದನ್ನು ನಾನು ನೋಡಿದ್ದೇನೆ, ಸೇಮ್ ಅದೇ ಥರ ಬಂದಿದೆ. ಇವಾಗ ನಾನು ಇದನ್ನು ವೇರ್ ಮಾಡಿ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಸೊ ನನಗೆ ಸ್ಯಾರಿಯಲ್ಲಿ ಅಷ್ಟೊಂದು ಚೆನ್ನಾಗಿ ವೇರ್ ಮಾಡೋಕ್ಕೆ ಬರಲ್ಲ, ಆದರೂ ನನಗೆ ಗೊತ್ತಿದ್ದ ಹಾಗೆ ನಾನು ಇದನ್ನು ವೇರ್ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಎಲಿಗೆಂಟ್ ಆಗಿದೆ ಹೇಳಬೇಕಂದ್ರೆ. ತುಂಬಾ ಕಲರ್ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಯಿತು, ಪರ್ಪಲ್ ಸಿಲ್ವರು.
ಹಾಗೆಯೇ ನಾನು ಇದರ ಒಂದು ಬ್ಲೌಸ್ ಕೂಡ ಇದರಲ್ಲಿ ಬಂದಿರುವಂಥದ್ದಲ್ಲ, ರೆಡಿ ಬ್ಲೌಸ್ ಅಲ್ಲ ಇದು. ಹಾಗೆಯೇ ನಾನು ಇದನ್ನು ಬೇರೆ ಮೀಶೋದಲ್ಲೇ ನಾನು ಇದು ಪರ್ಚೇಸ್ ಮಾಡಿದ್ದು. ಹೊಸಬ್ರು ಯಾರಾದರೂ ನೋಡಲಿಲ್ಲ ಅಂದರೆ ಇದರ ವಿಡಿಯೋವನ್ನು ಕೂಡ ನಾನು ಇವಾಗಲೇ ನಾನು ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೇನೆ. ಯಾಕಂದರೆ ಹೊಸಬ್ರು ನೋಡ್ತಾ ಇರ್ತೀರಲ್ವ, ಸೊ ಹಾಗಾಗಿ ನಾನು ಹೇಳಿದೆ, ನೋಡಲಿಲ್ಲ ಅಂದರೆ ನೀವು ಅದನ್ನು ನೋಡ್ಬೋದು. ಸೊ ನೋಡಿ, ಪಿಕ್ಚರ್ ಹೇಗಿದೆ ಅದೇ ರೀತಿಯಾಗಿದೆ, ಸ್ವಲ್ಪನೂ ಕೂಡ ಚೇಂಜಸ್ ಇಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.